ಸುದ್ದಿಗೆ ಮತ್ತೊಮ್ಮೆ ಸ್ವಾಗತ. ಸಚಿವ ಮಧು ಬಂಗಾರಪ್ಪ ಅವರು ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ನೀಡಿದಂತ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಇದು ಜನಕ್ಕೆ ಎಷ್ಟು ಉಪಕಾರಿ ಅಂತ ಮಾತನಾಡಿದ್ದಾರೆ ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ. ಗ್ರಾಮೀಣ ಭಾಗಗಳಲ್ಲಿ ನೀರಾವರಿಗೆ ಅನುದಾನ ನೀಡಲಾಗಿದೆ. ಸೊರಬ, ಶಿರಾಳಕೊಪ್ಪ, ಆನೋಟಿಗೆ ಶರಾವತಿ ಹಿಂದಿನಿಂದ 160 ಕೋಟಿ ವೆಚ್ಚದಲ್ಲಿ ಪೈಪ್ಲೈನ್ ಹಾಕಿ ನೀರು ಸರಬರಾಜಿಗೆ ಕ್ರಮ ಕೈಗೊಳ್ಳಲಾಗಿದೆ. ಎಲೆ ಚಿಕ್ಕಿರುವಕ್ಕೆ 62 ಕೋಟಿ, ಕೆಎಫ್ಡಿಗೆ 50 ಕೋಟಿ, ಭೂಕುಸಿತ ತಡೆಗೆ ಅನುದಾನ, ಸಣ್ಣ ಮತ್ತು ದೊಡ್ಡ ನೀರಾವರಿಗೆ ವಿಶೇಷ ಅನುದಾನ ನೀಡಲಾಗಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಸರಿಸುಮಾರು 230 ಕೋಟಿ ರೂಪಾಯಿಯಷ್ಟು ಅನುದಾನ ಗ್ಯಾರಂಟಿ ಯೋಜನೆಗಳಿಗಾಗಿ ಹೋಗ್ತಾ ಇದೆ ಅಂತ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮೆಗಾನ್ ಆಸ್ಪತ್ರೆಯಲ್ಲಿ ಕಂಡುಬಂದ ಕುಂದುಕೊರತೆಗಳ ಬಗ್ಗೆಯೂ ಸಹ ಸಚಿವರು ಮಾತನಾಡಿದ್ದು, ತಕ್ಷಣ ಸಮಸ್ಯೆ ಬಗೆಹರಿಸ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಶಿವಮೊಗ್ಗ ವಿಮಾನ ನಿಲ್ದಾಣದ ನೈಟ್ ಲ್ಯಾಂಡಿಂಗ್ ಸಮಸ್ಯೆ ಬಗ್ಗೆ ಉತ್ತರ ನೀಡಿದ ಸಚಿವರು, ಕೆಲವು ಸಮಸ್ಯೆ ಉದ್ಭವಿಸಿರೋದ್ರಿಂದ ಕಾಮಗಾರಿ ನಿಧಾನ ಆಗಿದೆ, ಈ ಸಮಸ್ಯೆಯು ಶೀಘ್ರ ಬಗೆಹರಿಯುತ್ತೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಬರೀ ಸೊರಬ ಅಲ್ಲ, ಗ್ರಾಮೀಣ ಭಾಗದಲ್ಲೂ ಕೂಡ ನಾನೇ ಹೋಗಿ ಎರಡು ನಿಮಗೆ ಬಜೆಟಲ್ಲಿ ಬಂದಿಲ್ಲ, ಬಟ್ ಅದು KNN Karnataka ನೀರಾವರಿ ನಿಗಮದಲ್ಲಿ ಒಂದು 9 ಕೋಟಿ ಹೇಳಿ, ಒಂದು 6.5 ಕೋಟಿ ಯಾವುದದು ಹೆಸರು,
6.5 ಕೋಟಿ, ಪುರದಾಳ ಮತ್ತು ಗೋಲ್ಡನ್
ಗೌಡನ್ ಕೆರೆ, ಇದೆಲ್ಲ ತುಂಬ ಏಕೆಂದರೆ ಅವರಿಗೆ I think 17,000 ಕೋಟಿ ಕೊಟ್ಟಿದ್ದಾರೆ.
ಆಯೋಳೆ
ಅದರೊಳಗೆ ನಮ್ಮ ದಂಡಾವತಿದು ಪರ್ಯಾಯವಾಗಿ ಅದು ಓಕೆ ಆಗ್ತದೆ.
ಅಡಿಷನಲ್ ಬಜೆಟ್
ಪ್ಲಸ್ RDPR Soraba town, Shiralakoppa town ಮತ್ತು ಆನವಟ್ಟಿ ಟೌನ್ ಬಿಟ್ಟು ಇನ್ನು ಉಳ್ಕಿದು ನೀರಾವರಿ ಶರಾವತಿಯಿಂದ ತರ್ತಕ್ಕಂಥದ್ದು. ಅದು ಕೂಡ 11ನೇ ತಾರೀಕು ಸೆಂಟ್ರಲ್ ಗೌರ್ಮೆಂಟ್ ಕ್ಲಿಯರೆನ್ಸ್ ಬಂದಿಲ್ಲ ನನಗೆ. ಅದು ಬಂದ್ಬಿಟ್ಟಿದ್ರೆ ಇಷ್ಟರೊಳಗೆ ನಾನು ಬಜೆಟಲ್ಲಿ ಅದನ್ನ ಸೇರಿಸ್ಬಿಡ್ತಿದ್ದೆ. 11ನೇ ತಾರೀಕು ಮೀಟಿಂಗ್ ಇದೆ, ಎಲ್ಲಿ? ಡೆಲ್ಲಿಯಲ್ಲಿ. ಸುಮಾರು ಸ್ಟೇಟ್ ಎಷ್ಟೋ ಪ್ರಾಜೆಕ್ಟ್ಸು ಕ್ಲಿಯರೆನ್ಸ್ ಬರಬೇಕು. ಅದು ಕ್ಲಿಯರೆನ್ಸ್ ಬಂದ ತಕ್ಷಣ ಅದು you don't need budget only, because ದುಡ್ಡೇ ಇದೆ, ಅದನ್ನು ಆಟೋಮೆಟಿಕ್ಕಾಗಿ ಕೊಡಬೇಕು. ಅವರು 50%, ನಾವು 50% ಕೊಡೋದು ಅಲ್ಲಿದು ಆಗ್ತದೆ. ಮತ್ತು ಇಡೀ ಶಿವಮೊಗ್ಗ ಜಿಲ್ಲೆಯ ಎಕ್ಸ್ಟೆನ್ಷನ್ ಏನೇನು ಬ್ಯಾಲೆನ್ಸ್ ಇದೆ, ಕುಂಸಿ ಎಕ್ಸ್ಟೆನ್ಷನ್ ಮಾಡಬೇಕು, ಎಕ್ಸ್ಟೆನ್ಷನ್ ಮಾಡೋದಕ್ಕೂ ಕೂಡ ಹಣ ಬಿಡುಗಡೆ ಮಾಡೋದಕ್ಕೆ ಅದು ಕೂಡ ಅದೆಲ್ಲ ಮಲೆಶಂಕರ ಮತ್ತು ಯಾವುದಾದ್ರು ಗೊತ್ತಿಲ್ಲ, ನಾನು ಅದು ಡೀಟೇಲ್ಸಿಗೆ ಹೋಗೋದಿಲ್ಲ.
ಮಲೇಶಂಕರ ಮಲೇಶ್
ಪ್ಲಸ್ 160 ಕೋಟಿದು ಭೈರತಿ ಸುರೇಶ್ ಅವರು ಸೊರಬ ಟೌನು, ಶಿರಾಳಕೊಪ್ಪ ಟೌನು ಮತ್ತು ಆನವಟ್ಟಿ ಇವು ಮೂರಕ್ಕೆ ಸೇಮ್ ಶರಾವತಿಯಿಂದ ಈ ಪೈಪ್ಲೈನ್ ಆದಮೇಲೆ ಯಾರ್ದು
JJM
JJM ಅವ್ರದ್ದು, JJM ಅಂತ ಹೇಳಿ ಹೇಳಲ್ಲ, JJMಗೆ ಪ್ರೀ ಇದ್ರದ್ದು ಶರಾವತಿಯಿಂದ, ಅದಕ್ಕೆ ನಾವು ಸಪ್ರೇಟಾಗಿ ಅವರು ಟ್ಯಾಂಕ್ ಎಲ್ಲ ಕಟ್ಕೊಂಡು ಈ ಮೂರು ಇದಕ್ಕೂ ಕೊಡ್ತಕ್ಕಂಥ. ಅದು ಜಾಯಿಂಟ್ ಹೋದಾಗ ಆಗ್ತಾ ಇಲ್ಲ, ಜಾಯಿಂಟ್ ಮಾಡೋದಿಲ್ಲ, ಯಾಕೆಂದರೆ ಇವ್ರ ದುಡ್ಡೇ ಬರೋದು ಬೇರೆ, ಅವ್ರ ದುಡ್ಡೇ ಬರೋದು ಬೇರೆ. ಸೊ 11ನೇ ತಾರೀಕು ಕ್ಲಿಯರೆನ್ಸ್ ಕೊಡುತ್ತೆ. ನಾನು 12ನೇ ತಾರೀಕು ನಾವು ನೆಕ್ಸ್ಟ್ ಟೈಮ್ ಬಂದಾಗ ಮೋಸ್ಟ್ಲಿ ಅದನ್ನು ಹೇಳ್ತೀನಿ, ಅದನ್ನು ಯಾವಾಗ ಶುರು ಆಗ್ಬೋದು ಅಂಥೇಳಿ. ಇದ್ರ ಜೊತೆಗೆ ಚಿಕ್ಕ ಪುಟ್ಟ ಕೆಲಸಗಳು ಭಾಳ ಮುಖ್ಯ ಮಲೆನಾಡು ಭಾಗದಲ್ಲಿ, ಅದರ್ then Sharavati ಸಂತ್ರಸ್ತದಿರ್ಬೋದು, ಒಂದು ನಿಮಿಷ, ಶರಾವತಿ ಸಂತ್ರಸ್ತು ಅದು ನಾನು ಹೇಳಿದ್ದೀನಿ ನಿಮಗೆ.
ತೋಟಗಾರಿಕೆ ಎಲೆ ಚಿಕ್ಕೂರು
ಸುಪ್ರೀಂ ಕೋರ್ಟು, ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟ್ ಅವರು ಒಳ್ಳೆ ಡೈರೆಕ್ಷನಿಗೆ ಹೋಗ್ತಾ ಇದೆ, ಏನೂ ತೊಂದರೆ ಇಲ್ಲ. ರೆಗ್ಯುಲರಾಗಿ ನಮ್ಮ ಆಫೀಸರ್ಸ್ ಎಲ್ಲರೂ ಕೂಡ ಅವರು ಕೂಡ ಕೆಲವು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಸರ್ವೆನ ಎಕ್ಸಾಕ್ಟ್ ಹಿಡುವಳಿದಾರರು ಎಷ್ಟು ಜನರಿದ್ದಾರೆ ಸರ್ವೆ ಮಾಡೋಕ್ಕೆ ಕೇಳಿದ್ದಾರೆ. CS ಅವ್ರ ನೇತೃತ್ವದಲ್ಲಿ ಅದು ಕೆಲಸನೂ ಕೂಡ ನಡೀತಾ ಇದೆ. ಅದು DC ಅವ್ರ ಲೆವೆಲ್ಲು ಮತ್ತು CS level, ನಮ್ಮ ಚೀಫ್ ಸೆಕ್ರೆಟರಿ ಲೆವೆಲಲ್ಲಿ. ಅದ್ರ ಜೊತೆಗೆ ಎಲೆ ಚುಕ್ಕೆ ರೋಗಕ್ಕೆ ಸ್ವಲ್ಪ ದುಡ್ಡು ಹಣ ಬಿಡುಗಡೆ ಮಾಡಿ ಅದನ್ನು ಮುಂದೆ ಯಾವ ರೀತಿ ತೊಗೊಂಡು ಹೋಗ್ಬೇಕಂತ ಒಂದು 50-60 ಕೋಟಿನೇನೋ ಕೊಟ್ಟಿದ್ದಾರೆ. ಮತ್ತು 62 ಕೋಟಿ.
62.
ಮತ್ತು ಎಂಥದ್ದು ನಮ್ಮ ಕ್ಯಾಸನೂರು KFD ಅದಕ್ಕೂ ಕೂಡ ದುಡ್ಡನ್ನು ಕೊಟ್ಟಿದ್ದಾರೆ.
50.
ಮತ್ತು ಮಲೆನಾಡು ಭಾಗದಲ್ಲಿ ಕುಸಿತ ಆಗೋದಕ್ಕೆ ಯಾವ ರೀತಿ ನಾವು ತಡೆ ಮಾಡಬೇಕು, ಯಾಕೆಂದರೆ ನಾವು ಬಂದಾಗೆಲ್ಲ ಮಳೆಗಾಲದಲ್ಲೆಲ್ಲ ನೀವು ಕೇಳ್ತಾ ಇದ್ರಿ ಒಂದು 2-3 ಸತಿ ಬೇರೆ ಕಡೆ ಸ್ವಲ್ಪ ಆತಂಕ ಆಗುತ್ತೆ ಅಂತ ಹೇಳಿ ಅದಕ್ಕೂ ಕೂಡ ಕೊಟ್ಟಿದ್ದಾರೆ. ಅದ್ರ ಲ್ಯಾಂಡಿಂಗ್, ನೈಟ್ ಲ್ಯಾಂಡಿಂಗ್ ಒಂದು ಆದರೆ ನಂಬರ್ ಆಫ್ ಏನೋ ಫ್ಲೈಟ್ಸ್ ಜಾಸ್ತಿ ಆಗುತ್ತೆ, ಆಮೇಲೆ ರೆವೆನ್ಯೂ ಬರ್ತದೆ. ಯಾಕೆಂದರೆ ಸ್ಟೇಟ್ ಟ್ಯಾಕ್ಸ್ಡ್ ಪ್ರಾಜೆಕ್ಟ್ ಇದು. ಸೊ ಆಗಲಿ ನೈಟ್ ಲ್ಯಾಂಡಿಂಗ್ದೊಂದು ಆದರೆ ನಾನು ಅದನ್ನ ಫಾಲೋಅಪ್ ಮಾಡ್ತೀನಿ. ಪರ್ಮಿಷನ್ ಎಲ್ಲ ಹಾಂ
ಕಾರ್ಗೋ ಆದರೆ ತುಂಬ ಕಾರ್ಗೋ ತುಂಬ ಬೇಡಿಕೆ ಇದೆ.
ನೋ, ಕಾರ್ಗೋ ಯಾವಾಗ ಬರಬೇಕು ನಿಮಗೆ? ನೈಟ್ ಲ್ಯಾಂಡಿಂಗ್ ಕಾರ್ಗೋಸ್ ಎಲ್ಲ ಬರೋದು ಡೇ ಟೈಮ್ ಬರಲ್ಲ ಮೋಸ್ಟ್ ಆಫ್ the.
ಅಲ್ಲಲ್ಲ, ಅದಲ್ಲ, ಕಾರ್ಗೋಗೆ ಮೂಲಭೂತ ಸೌಕರ್ಯ ಫಸ್ಟು ಆಗಬೇಕಲ್ಲಿ.
ಹಾಂ, ನಮಗೆ ಫ್ಲೈಟ್ಸ್ ಜಾಸ್ತಿ ಬರುತ್ತೆ ಅಂದರೆ 100% ಮಾಡ್ಬೋದು. ಶೆಡ್ ಕನ್ಸ್ಟ್ರಕ್ಟ್ ಮಾಡಿ, ಕಾರ್ಗೋದು ಮಾಡಿ, ಅವರಿಗೆ ಏರ್ ಕಂಡೀಷನ್ ಮಾಡೋದು, ಕಾರ್ಗೋ ಫೆಸಿಲಿಟಿ ಕೊಡೋದು ಭಾಳ ದೊಡ್ಡ ಕೆಲಸ ಅಲ್ಲ. 100% ಮಾಡ್ಬೋದು, ಏನು ತೊಂದರೆ ಇಲ್ಲ. But we should have night landing ಮತ್ತು ಶಾರ್ಟ್ ಲ್ಯಾಂಡಿಂಗು, ಕ್ಲೈಮೇಟ್ ಕಂಡೀಷನ್ದು ಲ್ಯಾಂಡಿಂಗ್ದು ನಮಗೆ ಅದೊಂದು ಪ್ರಾಬ್ಲಮ್. ಸ್ಟ್ರೆಚ್ಚು ಚೆನ್ನಾಗಿದೆ, ಏನೋ ಲೆಂತ್ ಅಲ್ಲ, ಅನ್ಲೆಸ್ ಅಲ್ಲ ನೈಟ್ ಲ್ಯಾಂಡಿಂಗು ಫೈನಲ್ ಆಗಿಲ್ಲ.
ನೈಟ್ ಲ್ಯಾಂಡಿಂಗ್ ಎಲ್ಲ ಮುಗಿದೋಯ್ತು, ಅದೆಲ್ಲ ಆಯಿತು, ನೈಟ್ ಲ್ಯಾಂಡಿಂಗ್ ಆಯಿತು.
ನೈಟ್ ಲ್ಯಾಂಡಿಂಗ್ ಫ್ಲೈಟ್ಸ್ ಶುರು ಆದ ತಕ್ಷಣ ನಿಮಗೆ ಜನ್ರೇಷನ್ ಸ್ಟಾರ್ಟ್ ಆಗುತ್ತೆ. Because it's a nice hub. ನಮ್ಮದು ಶಿವಮೊಗ್ಗ ಹೆಂಗಿದೆ ಅಂತ ಹೇಳಿದರೆ ಲೈನಿಗೆ ಸುಮಾರಷ್ಟು ಜನರು ಬೇರೆ ಬೇರೆ ಆಪ್ರೇಟರ್ಸ್ ಎಲ್ಲ ಬರೋದಕ್ಕಾಗುತ್ತೆ. I think till night landing ಆಗೋರು ಅದು ಹಾಗೆ ಮೋಸ್ಟ್ಲಿ ನಾನು ಮೊನ್ನೆ ಹೋದಾಗಲೂ ಕೂಡ ಇವತ್ತು ಕೇಳ್ತೀನಿ, ಹೋದಾಗ ವರ್ಕ್ ನಡೀತಾ ಇದೆ ಸರ್, ಆದಷ್ಟು ಬೇಗ ಮುಗಿಸ್ತೀವಿ ಅಷ್ಟು ಹೇಳಿದ್ರು ಅಷ್ಟೇ. ಟೆಕ್ನಿಕಲಿ ನನಗೆ ಇನ್ನೂ ಕೂಡ ನನಗೆ ಅದು ಸರಿಯಾಗಿ ಸಿಗ್ತಾ ಇಲ್ಲ. ಒಂದೇ ಒಂದು ನಿಮಿಷ, ಜಾಗದ ಸಮಸ್ಯೆ. ಯಾಕೆಂದರೆ ಅಲ್ಲಿ ಲಿಟಿಗೇಷನ್ನು ಇದೆ. ಈಗ ತನ್ಮೇಲೆ ನಾನು ಗುರ್ಲಿ ಪೂಜೆ ಮಾಡಿ ಶರಣ್ ಪ್ರಕಾಶ್ ಅವ್ರ ಜೊತೆಗೆ ಬಂದು ಮಾಡಿ ಒಂದು ವರ್ಷ, 1.25 ವರ್ಷ ಆಯಿತು, ಕರೆಕ್ಟಾ? ಸೊ ಮೊನ್ನೆ ಯಾವತ್ತೋ ಗೊತ್ತಿಲ್ಲ ನನಗೆ, ಮತ್ತೆ ಇದು ಬಂದೆ, ಮತ್ತು ಅವ್ರೇನಾರು ಅಪೀಲ್ ಹೋದರೆ ಮತ್ತೆ ಏನಾಗುತ್ತೆ ಅನ್ನೋದು ಭಾವನೆ ಇರೋದ್ರಿಂದ ನೆಕ್ಸ್ಟ್ ಟೈಮ್ ಕ್ಲಿಯರೆನ್ಸ್ ಕೊಡೋದು ಅದು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. So but unless there is a land ಆ ಕಡೆ ಕೊಡಿ ಅಂತ ಹೇಳಿದೆ, ಅದಕ್ಕೂ ರೆಡಿ ಇದ್ದಾರೆ ಅದು DC ಅವ್ರ office. But I don't think it is practical. ಇದೇ ಜಾಗದಲ್ಲಿ ಮಾಡ್ಬೋದು. ನಾವೇ ಮೆಗ್ಗಾನ್ ಹಾಸ್ಪಿಟ್ಲ್ ಉಳಿಸ್ಕೊಂಡು ಅವರಿಗೊಂದು ಬೇರೆ, ಅವರಿಗೆ 500 ಬೆಡೆಡ 200 ಬೆಡೆಡೋ ಬೇಕು ಅವ್ರಿಗೆ ಅಷ್ಟೇ, ಜಾಸ್ತಿ ಬೇಡ ಯಾರಿಗೆ.
ಸಿಮ್ಸ್ ಅವರಿಗೆ. ಮೆಗನ್ ಹಾಸ್ಪಿಟ್ಲನ್ನ ನಾನು ಸಪ್ರೇಟ್ ಮಾಡಬೇಕು ಡಿಸ್ಟ್ರಿಕ್ಟ್, ಮುಂಚೆ ಹೆಂಗಿತ್ತು ಅಂತೇಳಿ ನನ್ನ ಐಡಿಯಾ. ಬಟ್ ನಂದು ಫೈನಲ್ ಅಲ್ಲ, ಟೆಕ್ನಿಕಲಿ ಅವರೆಲ್ಲ ಮಾತಾಡಬೇಕು. ಬಟ್ ಅದನ್ನ ನಾನು ಪ್ರಯತ್ನ ಪಡ್ತೀನಿ, ನಾನು ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತೀನಿ. ಬಟ್ we need district ಇದರೊಳಗೆ ನಮಗೆ ಹಾಸ್ಪಿಟ್ಲ್ ಇಲ್ಲ ಅಂದರೆ ಸುಮಾರಷ್ಟು ಕಡೆಗೆ ಈವನ್ ಬೀದರ್ ಎಲ್ಲ ಅಲ್ಲೂ ಸೇಮ್ ಪ್ರಾಬ್ಲಮ್ ಆಗಿದೆ. 3-4 ಕಡೆಗೆ ಎಲ್ಲೆಲ್ಲಿ ಮೆಡಿಕಲ್ ಕಾಲೇಜ್ ಅಫಿಲಿಯೇಷನ್ ಇದೆ ಅಲ್ಲೆಲ್ಲ ಅಡ್ಮಿನಿಸ್ಟ್ರೇಷನ್ನು ಸ್ವಲ್ಪ ತೊಂದರೆ ಆಗಿರ್ತಕ್ಕಂಥದ್ದಿದೆ. ಅದಕ್ಕೆ ಒಂದೇ ಸೊಲ್ಯೂಷನ್ ಏನಂದರೆ ಅದನ್ನು ಸಪ್ರೇಟ್ ಮಾಡಬೇಕಾಯ್ತು. ಟ್ರೀಟ್ಮೆಂಟ್ ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅವರು. ಆಮೇಲೆ ತುಂಬ ಬಂದಿದೆ ಈಗ, ಟ್ರಾಮಾ ಸೆಂಟರ್ ಇದೆ, ಕ್ಯಾನ್ಸರ್ ಸೆಂಟರ್ ಇದೆ, ಮತ್ತು ಇನ್ನೊಂದು ಎಂಥದ್ದು ಸೂಪರ್ ಸ್ಪೆಷಾಲಿಟಿ ಎಲ್ಲ ಒಂದು 16 ಕೋಟಿ ಇವೆಲ್ಲ ಇನಿಷಿಯೇಟಿವ್ ಬರ್ತಾ ಇದೆ. The problem is management ಸರಿ ಇಲ್ಲ ಅಂದರೆ ಇವೆಲ್ಲದೂ ಕೂಡ ಕುಸ್ತೋಗಿದೆ. ಅದು ನಮ್ಮ ಮೆಗನ್ ಹಾಸ್ಪಿಟ್ಲಲ್ಲಿ ಈಗ ಸದ್ಯಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕೆ ನಾನು ಇಬ್ರಿಗೂ ಕೂರಿಸ್ಕೊಂಡು ಮಾತಾಡಿದ್ದೀನಿ, ನೀವಾದರೂ ತೊಗೊಳ್ಳಿ, ನೀವಾದರೂ ತೊಗೊಳ್ಳಿ, but somebody has to come forward, because ಇಲ್ಲಾಂದರೆ ಏನೋ ತುಂಬ ಹಿಸ್ಟ್ರಿ ಇದೆ ಮೆಗನ್ ಹಾಸ್ಪಿಟ್ಲಿಗೆ. I think ಈ ಕಡೆ ಭಾಗದಲ್ಲಿ ಮೆಗನ್ ಹಾಸ್ಪಿಟ್ಲ್ ಅಂತೇಳಿ one of the best hospital. ಈಗ ಅಡ್ಮಿನಿಸ್ಟ್ರೇಟಿವ್ಲಿ ವರ್ಸ್ಟ್ ಆಗಿಬಿಟ್ಟಿದ್ದೀವಿ. ಅದನ್ನು ಮುಂಚೂಣಿಗೆ ತರ್ತಕ್ಕಂಥ ಜವಾಬ್ದಾರಿ ನಾನು ತಗೋತೀನಿ. ಇಲ್ಲ ಇಲ್ಲ, that is C ಏನಾಗ್ತಾ ಇದೆ ನನಗೆ, I am not able to manage. ಇಬ್ಬರು ಅಡುಗೆ ಮಾಡೋರನ್ನ ಬಿಟ್ಟು ಬಿಡಬೇಕು ಇಲ್ಲಿಗೆ ಅಲ್ಲ, ಇದು ಅದೇ ಪ್ರಾಬ್ಲಮ್ ಆಗ್ತಾ ಇದೆ. ನಾನು ಕರೆಸಿ ಆಫೀಸರ್ಸಿಗೆ ಮತ್ತು ಅವ್ರಿಗೂ ಕುಟ್ಕೊಂಡು ನೀವು ಯಾವ ರೀತಿ ಸೆಟ್ ಮಾಡ್ತೀರ ಅವ್ರಿಗೂ ಹೇಳಿದ್ದು. ನನಗೇನಾಗುತ್ತೆ ಸಿ, ನಾನು I am ready to change. If somebody is coming I am ready to change. ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ ಓಪನ್ ಆಗಿ, ಯಾರಾದರೂ ಬರೋರಿದ್ದರೆ ಸೇಮ್ ಅದು ರಿಪೀಟ್ ಆಗುತ್ತೆ ಅಂದರೆ ಬೇರೆಯವ್ರನ್ನ ಬದಲಾವಣೆ ಮಾಡೋಕ್ಕೆ, ನಾನೊಬ್ರು ತೆಗೆದ್ರೆ ಇನ್ನೊಬ್ರು ಬರಲಿಲ್ಲ ಅಂದರೆ ನಾನು ಏನು ಮಾಡ್ಬೇಕು ಹೇಳಿ. ಸೊರಬದಲ್ಲೂ ನಮಗೆ ಸೇಮ್ ಇನ್ಫ್ರಾಸ್ಟ್ರಕ್ಚರ್.
ಮಲೆನಾಡಿನ ಹಾಗೂ ಕರ್ನಾಟಕದ ಜನರ ಆರಾಧ್ಯ ದೈವ.